ಈ ದಿನ ಮೈಸೂರಿನ ಸಹಕಾರಿ ಕ್ಷೇತ್ರದಲ್ಲಿ ಹೊಸ ಸಂಚಲನ. ಕನ್ನಿಕಾ ಪರಮೇಶ್ವರಿ ಬ್ಯಾಂಕು 93 ವರ್ಷಗಳಲ್ಲಿ ಅತ್ಯುತ್ತಮ ಕೆಲಸ ಮಾಡಿದಂಥ ಬ್ಯಾಂಕು, ಸಹಕಾರ ಬ್ಯಾಂಕು. ಅದು ತನ್ನ ನಾಲ್ಕನೇ ಶಾಖೆಯನ್ನು ವ್ಯವಹಾರ ಕೇಂದ್ರಿತವಾದಂಥ ಬಂಡಿಪಾಳ್ಯದಲ್ಲಿ ತನ್ನ ಶಾಖೆಯನ್ನು ತೆರೆದ್ರ ಮುಖಾಂತರ ತನ್ನ ವಿಸ್ತಾರತೆಯನ್ನು ಹೆಚ್ಚಿಸಿದೆ. ಇವತ್ತಿನ ಕಾರ್ಯಕ್ರಮದಲ್ಲಿ ರಾಜ್ಯ ಕ್ರೆಡಿಟ್ ಮಹಾಮಂಡಲದ ಅಧ್ಯಕ್ಷರಾದಂಥ ಚಂದ್ರಶೇಖರ್ ಅವರು ಮತ್ತು ಈ ಸಂಸ್ಥೆಯ ಅಧ್ಯಕ್ಷರಾದಂಥ ಸಂದೀಪ್ ರವರು ಮತ್ತು ಆಡಳಿತ ಮಂಡಳಿ ಸದಸ್ಯರು, ನಾವೆಲ್ಲರೂ ಕೂಡ ಅತೀವ ಸಂತೋಷದಿಂದ ಭಾಗಿಯಾಗಿದ್ದೀವಿ. 93 ವರ್ಷಗಳ ಪೂರೈಸಿದಂಥ ಸಂಸ್ಥೆ ಇಷ್ಟು ಕ್ರಿಯಾಶೀಲವಾಗಿರ್ತಕ್ಕಂಥದ್ದು ಅಪರೂಪ. ಆಡಳಿತ ಮಂಡಳಿಯಲ್ಲಿ ಯುವಕರು ಮತ್ತು ಸಹೋದರಿಯರು ಕೂಡ ಭಾಳ ಚಿಕ್ಕ ವಯಸ್ಸಿನವರಿದ್ದಾರೆ. ಅಂದರೆ ಹುರುಪು ಜಾಸ್ತಿ ಇರುತ್ತೆ. ಅವರ ಧ್ಯೇಯೋದ್ದೇಶಗಳನ್ನು ಕೆಲಸ ಮಾಡೋಕ್ಕೆ ಅವರ ಹೆಜ್ಜೆ ದಿಟ್ಟವಾದಂಥ ಹೆಜ್ಜೆ ಇರುತ್ತೆ, ಪಾರದರ್ಶಕವಾದ ಹೆಜ್ಜೆ ಇರುತ್ತೆ. 0.38 NPAಯನ್ನು ಹೊಂದಿದ್ದೀವಿ ಅನ್ನುವಂಥ ಮಾತನ್ನು ಅವ್ರು ಹೇಳಿದಾಗ ನನಗೊಂದು ರೀತಿ ರೋಮಾಂಚನ ಆಯಿತು. ಇವತ್ತು ಸಹಕಾರ ಕ್ಷೇತ್ರದಲ್ಲಿ NPA ಸಮಸ್ಯೆ ದೊಡ್ಡ ಮಟ್ಟದಲ್ಲಿದೆ. ನಾವು ಗುಣಾತ್ಮಕವಾದಂಥ ಸಾಲಗಳನ್ನ ಹುಡುಕೊಡುವಂಥದ್ದು ಕಷ್ಟಕರ ಮತ್ತು ಕ್ಲಿಷ್ಟಕರ. ಅದರ ನಡುವೆನೂ ಕೂಡ ಕೊಟ್ಟಂಥ ಸಾಲಗಳನ್ನು ವಸೂಲು ಮಾಡೋದಲ್ಲಿ ದಕ್ಷತೆಯಿಂದ ಈ ಪಾರದರ್ಶಕವಾಗಿ ಈ ಕಾರ್ಯಕ್ರಮ ಮಾಡಿದಂಥ ಸಂದೀಪ್ ಮತ್ತು ಆಡಳಿತ ಮಂಡಳಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ, 100 ವರ್ಷದ ಹತ್ತಿರದಲ್ಲಿದ್ದಾರೆ. ಸೆಂಚುರಿ ಅನ್ನೋದು ಮನುಷ್ಯನ ಜೀವಮಾನದಲ್ಲಿ ಭಾಳ ಒಂದು ದೊಡ್ಡ ಹೊಸಲು. ಆ ಹೊಸಲು ಹತ್ಕಡೆ ಹೋಗುವಂಥ ಪ್ರಯತ್ನ ಇವ್ರದ್ದಿದೆ. ಗುರಿಯನ್ನು ದೊಡ್ಡದಿಟ್ಕೋಬೇಕಾಗಿದೆ. ಈಗ 230 ಕೋಟಿಗೂ ಅಧಿಕವಾದಂಥ ಠೇವಣಿ ಹೊಂದಿದ್ದಾರೆ. 150 ಕೋಟಿ ಆಸುಪಾಸಿನಲ್ಲಿ ಸಾಲ ಕೊಟ್ಟಿದ್ದಾರೆ. 25 ಕೋಟಿ ರೂಪಾಯಿ ಸ್ವಂತ ಬಂಡವಾಳ ಹೊಂದಿದ್ದಾರೆ. 8 ಕೋಟಿ ರೂಪಾಯಿಗಳು ಶೇರ್ ಮುಖಾಂತರ ಸಂಗ್ರಹಣೆ ಮಾಡಿದ್ದಾರೆ. ಇವರು ಅದನ್ನು 100ನೇ ವರ್ಷದವರೆಗೆ 500 ಕೋಟಿ ಠೇವಣಿ ಪಡೆಯುವಂಥದ್ದು, ವಿಸ್ತಾರತೆಯನ್ನು ಅಲ್ಲಿ ಗುರಿ ಇಟ್ಕೊಂಡು ಇನ್ನೂ ಐದಾರು ಬ್ರ್ಯಾಂಚ್ಗಳು ಮಾಡಿ 10 ಬ್ರ್ಯಾಂಚ್ ಕೊನೆಗೆ ಮಾಡಿ ಆ ಥರದೊಂದು ಗುರಿ ಇಟ್ಕೊಂಡು ಮಾಡಿದ್ರೆ ಯುವಕರಿದ್ದಾರೆ, ಉತ್ಸಾಹ ಇರೋದ್ರಿಂದ ಅದನ್ನು ಯಶಸ್ವಿ ಮಾಡ್ತಾರೆ. 29 ವರ್ಷಗಳಿಂದ ಯಾವುದೇ ಬ್ರ್ಯಾಂಚ್ ಆಗಿಲ್ಲದಂಥದ್ದು ಇವತ್ತು ಅಷ್ಟು ಗಟ್ಟಿತನದಿಂದ ಮಾಡಲೇಬೇಕು ಅನ್ನುವಂಥ ಸಂಕಲ್ಪದಿಂದ ಈ ಬ್ರ್ಯಾಂಚನ್ನು ಒಳ್ಳೆಯ ಜಾಗ ಹುಡುಕಿ ಮೈನ್ ರೋಡ್ಗೆ ಹೊಂದಿಕೊಂಡಿರ್ತಕ್ಕಂಥ ಜಾಗವನ್ನು ಗುರುತು ಮಾಡಿ ತಮ್ಮದೇ ಸೂಪರ್ವಿಷನಲ್ಲಿ ಅತ್ಯಾಧುನಿಕವಾದಂಥ ತಂತ್ರಜ್ಞಾನ ಇರ್ತಕ್ಕಂಥ ATMಗಳನ್ನು ಸೇರಿದಂತೆ ಒಳ್ಳೆಯ ಗುಣಾತ್ಮಕವಾದಂಥ ಅಧಿಕಾರಿ ವರ್ಗನ ಹೊಂದಿ ಕ್ರಿಯಾಶೀಲವಾದಂಥ ಆಡಳಿತ ಮಂಡಳಿ ಒಳ್ಳೆ ಕೆಲಸ ಮಾಡ್ತಿದೆ. ವೇದಿಕೆಯಲ್ಲಿ ಸಮುದಾಯದ ಎಲ್ಲರೂ ಕೂಡ ಪಾಲ್ಗೊಂಡು ಇವ್ರಿಗೆ ಹಾರೈಸಿದ್ದಾರೆ. ಇವರ ಮಾಡುವಂಥ ಚಟುವಟಿಕೆಗಳ ಬಗ್ಗೆ ಬೆಂಬಲಿಸಿದ್ದಾರೆ. ಅದೇ ನಮ್ಗೆ ಹೇಳುತ್ತೆ ಅಷ್ಟು NPA ಕಡಿಮೆ ಮಾಡಲಿಕ್ಕೆ ಇವರೆಲ್ಲರ ಬೆಂಬಲ ಇದೆ ಅಂತ. ನಾನು ಮತ್ತು ಚಂದ್ರಶೇಖರು ಮತ್ತು ಈ ಅಧಿಕಾರಿಗಳು ಎಲ್ಲರೂ ಬಂದಿದ್ವಿ. ರವಿಶಂಕರ್ ಆರ್ಯವೈಶ್ಯ ಮಹಾಸಭಾದ ಅಧ್ಯಕ್ಷರು ಕೂಡ ಬಂದು ಭಾಳೊತ್ತು ಇಲ್ಲಿವರೆಗಿದ್ದು ತೆರಳಿದ್ದಾರೆ. ಎಲ್ಲರ ಶುಭ ಹಾರೈಕೆ ಇದೆ. ಅವ್ರದ್ದು ಯಾವುದೇ ಸನ್ನಿವೇಶದಲ್ಲಿ ಸಹಕಾರಿ ಕ್ಷೇತ್ರದಲ್ಲಿ ಎಂಥದೇ ಸನ್ನಿವೇಶಗಳು ಬಂದರೂ ಅವ್ರ ಜೊತೆಗೆ ಬೆನ್ನೆಲುಬಾಗಿ ನಾವು ಇರ್ತೀವಿ ಅನ್ನುವಂಥ ಮಾತನ್ನು ಕೂಡ ಈ ಸನ್ನಿವೇಶದಲ್ಲಿ ಹೇಳಿದೆ.
ಕನ್ನಿಕಾ ಪರಮೇಶ್ವರಿ ಕನ್ಸ್ಯೂಮರ್ ಕೋಆಪರೇಟಿವ್ ಬ್ಯಾಂಕಿನ ನಾಲ್ಕನೇ ಶಾಖೆಯನ್ನು ಉದ್ಘಾಟನೆ ಮಾಡಿದಂಥ ನಮ್ಮ ಸಹಕಾರ ಒಕ್ಕೂಟದ ಅಧ್ಯಕ್ಷರಾದ ರಾಜೀವ್ರವರೇ ಹಾಗೂ ಈ ಬ್ಯಾಂಕಿನ ಅಧ್ಯಕ್ಷರು ಮತ್ತು ನಿರ್ದೇಶಕರುಗಳು, ಈ ನಾನು ವೈಯಕ್ತಿಕವಾಗಿ ಬೆಳೆಯೋಕ್ಕೆ ಈ ಬ್ಯಾಂಕ್ ಕಾರಣ. ಈ ಬ್ಯಾಂಕಲ್ಲಿ 2000 ರೂಪಾಯಿಂದ ಇವತ್ತು 2 ಕೋಟಿವರೆಗೂ ನಾನು ಸಾಲ ತೊಗೊಂಡು ಬೆಳೆದಿದ್ದೀನಿ. ಇದು ನಾಲ್ಕನೇ ಬ್ರ್ಯಾಂಚ್ ಆಗ್ತಾಯಿದೆ. ಇನ್ನೊಂದು 5-6 ವರ್ಷಕ್ಕೆ 100ನೇ ಶತಮಾನೋತ್ಸವದೊಳಗೆ ಇದು ಒಂದು 10 ಬ್ರ್ಯಾಂಚ್ ಆಗಿ ಇನ್ನೂ ನೂರಾರು ಜನ ಸಹಕಾರಿಗಳಿಗೆ ಇದು ಮಾರ್ಗದರ್ಶನವಾಗಬೇಕು ಅಂತ ಹೇಳಿ ನಾವು ತುಂಬ ಹೃದಯದಿಂದ ಈ ಶಾಖೆಯನ್ನು ಉದ್ಘಾಟನೆ ಮಾಡಿದ್ದೀವಿ. ಎಲ್ರಿಗೂ ಒಳ್ಳೆಯದಾಗಲಿ. ಚೆನ್ನಾಗಿ ಬೆಳೆಸ್ಕೊಂಡು ಹೋಗ್ತಿದ್ದಾರೆ. ಎಲ್ಲ ಯುವಕರಿದ್ದಾರೆ, ಏನಾರು ಗೊತ್ತಿಲ್ಲದರೆ ತಿಳ್ಕೊಂಡು ಕೆಲಸ ಮಾಡ್ತಿದ್ದಾರೆ. ಇಂಥ ಯುವಕರು ಬರೋದೇ ಕಷ್ಟ ಈ ದಿನಗಳಲ್ಲಿ, ಯಾಕೆಂದರೆ ಬೇರೆ ಮೋಜು ಮಸ್ತಿಲಿ ಇರ್ತಾರೆ. ಇವರೆಲ್ಲ ಶ್ರಮ ಹಾಕಿ ಸಹಕಾರಿಗಳಾಗಿ ಒಗ್ಗಟ್ಟಿನ ಕೆಲಸ ಮಾಡೋದ್ರಿಂದ ಈ ಒಂದು ಒಳ್ಳೆಯ ಕೆಲಸ ಆಗಿದೆ ಅಂತೇಳಿ ನಾನಾದರೂ ಭಾವಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಕೋಆಪರೇಟಿವ್ ಬ್ಯಾಂಕಿನ ನಾಲ್ಕನೇ ಶಾಖೆ ಬಂಡಿಪಾಳ್ಯದಲ್ಲಿ ಈ ದಿನ ನಮ್ಮ ಹಿರಿಯ ಸಹಕಾರಿಗಳು ಹಾಗೂ ಸಮಾಜ ಚಿಂತಕರು ಆದಂತಹ ಶ್ರೀ ರಾಜೀವ್ ಅವರು, ಅದೇ ವೇದಿಕೆಯಲ್ಲಿ ನಮ್ಮ ಸಹಕಾರ ಕ್ಷೇತ್ರದ ಪತ್ತಿನ ಸಹಕಾರ ಸಂಘಗಳ ಮಹಾಮಂಡಲದ ಅಧ್ಯಕ್ಷರಾದಂಥ ಶ್ರೀ ಚಂದ್ರಶೇಖರ್ ಅವರು ಮತ್ತು ನಮ್ಮ ಆರ್ಯವೈಶ್ಯ ಸಮಾಜದ ಮುಖಂಡರಾದಂಥ ಆರ್.ಪಿ. ರವಿಶಂಕರ್ ಅವರ ನೇತೃತ್ವದಲ್ಲಿ ಇದು ಉದ್ಘಾಟನೆಗೊಂಡಿತು. ಈ ಒಂದು ಕಾರ್ಯಕ್ಷೇತ್ರದಲ್ಲಿ ಸದಸ್ಯರು, ಗ್ರಾಹಕರು, ಬಂಡಿಪಾಳ್ಯ ವರ್ತಕರು ಇದರ ಒಂದು ಸದುಪಯೋಗ ಪಡಿಸ್ಕೋಬೇಕು. ಈಗಾಗಲೇ ಡಿಜಿಟಲ್ ಪೇಮೆಂಟ್ಗೆ ನಾವು ಅತಿ ಹೆಚ್ಚು ಒತ್ತನ್ನು ಕೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ಈ ಸೌಲಭ್ಯವನ್ನು ಎಲ್ಲರೂ ಪಡ್ಕೊಂಡು ಇನ್ನೂ ಹರಸಿ ಹಾರೈಸಬೇಕು ಅಂತ ಈ ಮೂಲಕ ತಮ್ಮೆಲ್ಲರಲ್ಲಿ ಕೋರ್ಕೊತಾ ಇದ್ದೀನಿ.